ಆರೋಗ್ಯಕ್ಕೆ ಉತ್ತಮ ಅಗಸೆ ಬೀಜ ಇವು. ಇವು ಹಸಿ ವಾಸನೆ ಹೋಗೋ ತನಕ ಹುರಿಬೇಕು ಫ್ರೆಂಡ್. ಹುರಿದು ಸ್ವಲ್ಪ ಬಿಸಿ ಆರ ಮೇಲೆ ಪಕ್ಕಕ್ಕೆ ಇಕ್ಕಿ ಸೊಪ್ಪೆಲ್ಲ ತೊಳ್ಕೊಬಿಟ್ಟು ಐದು ಥರ ಸೊಪ್ಪು ಹಾಕಿದ್ದೀನಿ. ಪುದೀನ, ಕೊತ್ತಂಬರಿ, ಕರಿಬೇವು, ಎಲ್ಲ ಥರ ಸೊಪ್ಪು, ಐದು ಥರ ಸೊಪ್ಪು ಹಾಕಿ ಚೆನ್ನಾಗಿ ತೊಳೆದು ಅದು ಮಣ್ಣೆಲ್ಲ ಹೋಗಂಗೆ ಚೆನ್ನಾಗಿ 2-3 ಸತಿ ತೊಳೆದು ಚೆನ್ನಾಗಿ ಸಣ್ಣಗೆ ಹಚ್ಕೋಬೇಕು. ಬೆಲ್ ಐಟನ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫುಲ್ ವಿಡಿಯೋ ನೋಡಿ, ಫುಲ್ ವಿಡಿಯೋ ಹಂಚಿ, ಲೈಕ್ ಮಾಡಿ, ಬೆಲ್ ಐಟನ್ ಮಾಡಿ. ಬನ್ನಿ ವಿಡಿಯೋ ಒಳಗೆ ಹೋಗೋಣ. ಈ ಸೊಪ್ಪು ಐದು ಥರ ಸೊಪ್ಪು ಹಾಕಿ ಆಮೇಲೆ ಸಣ್ಣಕ್ಕೆ ಕಟ್ ಮಾಡಬೇಕು. ಏನು ಇಲ್ಲಿ ಇಕ್ಕೋಕೆ ಹೋದೆ, ಸ್ವಲ್ಪ ಕತ್ಲು ವೈಟ್ ಆಗೋಯ್ತದು. ಆಮೇಲೆ ನೋಡಿ ಕಟ್ ಮಾಡ್ತಾಯಿದ್ದೀನಿ, ಸ್ವಲ್ಪ ನಿಧಾನ ಆಗೋಯ್ತು. ಕಟ್ ಮಾಡಿ ಐದು ಥರ ಸೊಪ್ಪು ಮತ್ತು ಕರಿಬೇವು ಸೊಪ್ಪು ಕಟ್ ಮಾಡ್ತಾಯಿದ್ದೀನಿ. ಸೊಪ್ಪೆಲ್ಲ ಕಟ್ ಮಾಡಿ ಫ್ರೆಂಡ್. ಬನ್ನಿ ಈ ಸೊಪ್ಪು ನೋಡಿ ಸಣ್ಣ ಕಟ್ ಮಾಡಿ ಅದಕ್ಕೆ ಒಂದು ಈರುಳ್ಳಿ ಹಚ್ಚಿ ಹಾಕಬೇಕಾಯ್ತು, ಮರ್ತೋದೆ. ಪಾಪ ನಮ್ಮ ಮನೆಯವರು ಒಂದು ರೊಟ್ಟಿ ಸುಟ್ಟ ಮೇಲೆ ಬಂದು ಈರುಳ್ಳಿ ಹಚ್ಚಿ ಹಾಕಿದ್ರು. ಈರುಳ್ಳಿ ಬನ್ನಿ ವಿಡಿಯೋ ಒಳಗೆ ಇನ್ನೂ ಏನೇನು ಹಾಕಬೇಕು ಅಂತ ನೋಡೋಣ. ಅಗಸೆ ಬೀಜಗಳು ತುಂಬ ಆರೋಗ್ಯಕ್ಕೆ ಒಳ್ಳೆಯದು, ಎಲ್ಲರೂ ಹೇಳ್ತಾರೆ. ನಾನು ಸ್ವಲ್ಪ ಹೇಳ್ಬಿಡ್ತೀನಿ ಅಷ್ಟೇ ಫ್ರೆಂಡ್, ಅದ್ರ ಬಗ್ಗೆ ಅಷ್ಟೊಂದು ನಂಗೆ ಗೊತ್ತಿಲ್ಲ. ಅದೇ ಅಗಸೆ ಬೀಜ ನಮ್ಮ ಮನೇಲಿ ನಾನು ಬಳಸ್ತೀನಿ, ಎಲ್ಲರೂ ಹೇಳಿದ್ರು ಅಂತ ನಾನು ಬಳಸ್ತೀನಿ. ಎಲ್ಲದಕ್ಕೂ ಚಪಾತಿಗೆ ಆಗಲಿ ಚಟ್ನಿಗೆ ಆಗಲಿ ಸ್ವಲ್ಪ ಸ್ವಲ್ಪ ಹುರಿದು ಹಾಕ್ತೀನಿ. ನಾನು ದಿನಕ್ಕೆ ಒಂದೊಂದು ಸತಿ ಹಾಕ್ತೀನಿ ಎಲ್ಲದಕ್ಕೂ ಅಗಸೆ ಬೀಜಗ. ನೋಡಿ ಅಗಸೆ ಬೀಜ ಸ್ವಲ್ಪ ತರಿ ತರಿಯಾಗಿ ರುಬ್ಕೊ ಬಂದಿದ್ದೀನಿ. ಅದಕ್ಕೆ ಇವಾಗ ಬಂದು ಇದು ತೆಂಗಿನಕಾಯಿ, ಚಕ್ಕೆ ಲವಂಗ ಹಾಕಲ್ಲ, ತೆಂಗಿನಕಾಯಿ ಮತ್ತು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಹಾಕ್ತೀನಿ ಫ್ರೆಂಡ್. ಹಸಿಮೆಣ್ಸಿನ್ಕಾಯಿ ಇದ್ದರೆ ಹಸಿಮೆಣ್ಸಿನ್ಕಾಯಿ ಹಾಕ್ತೀನಿ, ಇಲ್ಲ ಒಣಮೆಣ್ಸಿನ್ಕಾಯಿ ಹಾಕ್ತೀನಿ. ಒಣಮೆಣ್ಸಿನ್ಕಾಯಿ ಸ್ವಲ್ಪ ಹಾಕ್ತೀನಿ. ಅದೊಂದಷ್ಟೇ ಉದ್ದ, ಇದೊಂದು ನಾಲ್ಕೈದು ನೋಡಿ ಒಣಮೆಣ್ಸಿನ್ಕಾಯಿ 4 ಹಾಕಿದೆ. 4 ಕಟ್ ಮಾಡಿ ಹಾಕ್ಕೊಂತೀನಿ ಫ್ರೆಂಡ್, ಯಾಕೆಂದರೆ ಕರಿಬೇವು ಸ್ವಲ್ಪ ಹಾಕ್ಕೊತ ಇದ್ದೀನಿ ರುಬ್ಬಕ್ಕೆ. ಯಾಕೆಂದರೆ ಅದು ಕಟ್ ಮಾಡಿ ಮಾಡಿ ಕಟ್ಟೇ ಆಗಿಲ್ಲ, ನಾರು ಥರ ಇದೆ ಅದು. ಅದಕ್ಕೆ ಕಟ್ ಮಾಡೋಕ್ಕೆ ಸಿಕ್ಕಿಲ್ಲ, ಸೊಪ್ಪಿನ ಜೊತೆಲಿ ಹಾಕಿ ಕಟ್ ಮಾಡಿದರೆ ಆಗೋದು. ನೋಡಿ ತರಿ ತರಿಯಾಗಿ ರುಬ್ಕೊ ಬಂದು ಹಿಟ್ಟಿಗೆ ಕಳಿಸ್ಕೊತಾ ಇದ್ದೀನಿ. ಅಯ್ಯೋ ಸೊಪ್ಪಿಗೆ ಅದಕ್ಕೆ 3 ಥರ ಹಿಟ್ಟು ಹಾಕೋಣ ಬನ್ನಿ ಫ್ರೆಂಡ್. ಸ್ವಲ್ಪ ಇದಕ್ಕೆ ನೀರು ಹಾಕ್ಬಿಟ್ಟು ನಾನು ತೋರಿಸ್ತಾ ಇದ್ದೀನಿ ತರಿ ತರಿಯಾಗಿ ರುಬ್ಬಿದ್ದೀನಿ ಅಂತ. ನೋಡಿ ನೀರು ಹಾಕಿ ಜಾಸ್ತಿ ಸ್ವಲ್ಪ ನಾನು ಮಾಡ್ತೀನಿ.
ಬನ್ನಿ, ಇದು ಬಂದು ಗೋಧಿ ಹಿಟ್ಟು ಜಡಿಗೆ ಹಿಡ್ದು ಇಕ್ಕಿದ್ದೀನಿ ಫ್ರೆಂಡ್ ನಾನು. ಇದು ಬಂದು ಗೋಧಿ ಹಿಟ್ಟೆ, ಸ್ವಲ್ಪ ರಾಗಿ ಹಿಟ್ಟು, ಉಪ್ಪು ಎಷ್ಟು ಬೇಕೋ ಅಷ್ಟು ಉಪ್ಪು, ನಿಮಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಳ್ಳಿ. ಅದು ಉಪ್ಪು ತೋರಿಸ್ತಾ ಇದ್ದೀನಿ ನಾನು. ಮತ್ತು ಹಂಚು ಬಿಸಿಯಾಗಿದೆ ನೋಡಿ, ಆಗಿಂದ ನಾನು ಬಿಸಿ ಮಾಡೋಕ್ಕೆ ಇಕ್ಕಿದ್ದೆ. ಇವಾಗ ಬಂದು ಇದು ಸ್ವಲ್ಪ ಕಲಸ್ಬಿಟ್ಟು 4 ಮುರಿದಿದ್ದ ಮೆಣಸಿನ್ಕಾಯಿ. ಬನ್ನಿ ಫ್ರೆಂಡ್, ಇವಾಗ ಈರುಳ್ಳಿ ಹಚ್ಚಿ ಮರ್ತೋಗಿದೆ. ಈರುಳ್ಳಿ ಹಾಕಿ ನೋಡಿ ಸಣ್ಣಕ್ಕೆ ಸುಟ್ಬಿಟ್ಟು ಪೇಪರ್ ಥರ ಸಣ್ಣಕ್ಕೆ ತಟ್ಬೋದು ಫ್ರೆಂಡ್, ಒಲೆ ಮೇಲೆ ಚೆನ್ನಾಗಿರುತ್ತೆ. ಬನ್ನಿ, ಚೆನ್ನಾಗಿದೆ ನೋಡಿ, ತಿನ್ನಿ, ರುಚಿ ಹೆಂಗಿದೆ ಅಂತೇಳಿ ನೋಡಿ, ತಿನ್ನಿ ರುಚಿ ಹೆಂಗಿದೆ ಅಂತೇಳಿ ಫ್ರೆಂಡ್. ನೋಡಿ, ಎರಡು ಸುಟ್ಟಿದ್ದೀನಿ, ತೋರಿಸ್ತಾ ಇದ್ದೀನಿ. ಸುಮ್ಮನೆ ಹಿಂಗೆ ಆಟ ಆಡ್ತೀನಿ. ನಾಳೆ ವಿಡಿಯೋದಲ್ಲಿ ಸಿಕ್ಕೋಣ ಫ್ರೆಂಡ್.